Hello, good morning, welcome back to the channel Krupa Malnad. ನಾನು ಕೃಪಾ. ಟೈಮ್ ಬಂದು 5:30 ಆಯಿತು. ನಾನು 5:10ಕ್ಕೆ ಎದ್ದು ಬಂದೆ. 4 ಗಂಟೆಗೆ ಅಲಾರಾಮ್ ಇಟ್ಟಿದ್ದೆ. ಆಮೇಲೆ 4:15ಕ್ಕೆ ಎಚ್ಚರ ಆಯಿತು ಒಂದು ಸಲ. ಅದು ಅಲಾರಾಮ್ ಹೊಡೆದಿದ್ದು ನೆನಪಿಲ್ಲ ನನಗೆ, ಅದು ವೈಬ್ರೇಟಲ್ಲಿ ಇಟ್ಬಿಟ್ಟಿದ್ದೀನಿ. ಅದು ನಂಗೆ ಅಷ್ಟು ಗೊತ್ತಾಗಿಲ್ಲ. ಆಮೇಲೆ ಮತ್ತೆ ಇನ್ನೊಂದು ಸಲ ಹೊಡ್ಕೊತಲ್ಲ, ಆವಾಗ ಎದ್ದೆ. ನಮ್ಮನೆಯವ್ರು ಬೈದರು, ಏನಕ್ಕೆ ಇಷ್ಟು ಮುಂಚೆ ಹೇಳ್ತಾ ಇದೀಯಾ, ಮಲಗು, 5 ಗಂಟೆಗೆ ಏಳು ಆರಾಮಾಗಿ ಅಂತ ಹೇಳಿದ್ರು. ಇವತ್ತು ಸ್ವಲ್ಪ Shimoga ಹೋಗಬೇಕು. ಅವತ್ತೊಂದೆರಡು ಸೀರೆಗಳು ತಂದಿದ್ದೆಲ್ಲ, ಅದು ಬ್ಲೌಸ್ ಹೊಲಿಯಕ್ಕೆ ಕೊಡೋಣ ಅಂತ ಹೇಳಿ ಹೊರಟಿದ್ದೀನಿ ಇವತ್ತು. ಅದೇ 10 ಗಂಟೆ ಬಸ್ಸಿಗೆ ಹೋದರೆ ಅದೊಂದು ಸ್ವಲ್ಪ ಕೊಟ್ಟು ಒಂದು ಸ್ವಲ್ಪ Shimogaದಲ್ಲಿ ಓಡಾಡ್ಕೊಂಡು ಬರೋಣ ಅಂತ ನಾನು ಮತ್ತು ನನ್ನ ಫ್ರೆಂಡ್ ಹೋಗ್ತಾ ಇದ್ದೀವಿ. ಅದಕ್ಕೆ ಬೇಗ ಎದ್ದು ಬೇಗ ಬೇಗ ಕೆಲಸ ಮುಗಿಸ್ಕೊಳ್ಳೋಣ ಅಂತ. ತಿಂಡಿ ಅದೇ ಏನು ಮಾಡಲಿ ಅಂತ ಇದು ನಾವು ಪ್ಲ್ಯಾನ್ ಮಾಡಿರಲಿಲ್ಲ, ನಾಳೆ ಹೋಗೋದಂತ ಪ್ಲ್ಯಾನ್ ಆಗಿತ್ತದು. ಆಮೇಲೆ ಅವರು ಬಟ್ಟೆ ಹೊಲಿಯೋರು ನಾಳೆ ಇರಲ್ಲ ಅಂತ ಸಂಜೆ ಫೋನ್ ಮಾಡಿದ್ದಾರೆ. ಆಮೇಲೆ ಅವಳು ಮತ್ತೆ ನಂಗೆ ಫೋನ್ ಮಾಡಿದ್ಲು, ಅವ್ರು ಇರಲ್ಲಂತೆ, ಇವತ್ತೇ ಬರೋಕ್ಕಾಗುತ್ತಾ ಅಂತ. ಹಾಗಾಗಿ ನಾನು ಏನೂ ಪ್ಲ್ಯಾನೇ ಮಾಡ್ಕೊಂಡಿಲ್ಲ ತಿಂಡಿಗೆ ಹಿಂಡಿಗೆ ಎಲ್ಲ. ನಾಳೆ ಆದರೆ ನಾಳೆಗೆ ಅಂತ ನಾನೆಲ್ಲ ಪ್ಲ್ಯಾನ್ ಆಗಿದ್ದೆ. ನಾನು ಸೀರೆನೂ ಎತ್ತಿಟ್ಕೊಂಡಿರಲಿಲ್ಲ, ಮತ್ತು ಬ್ಲೌಸ್ ಡಿಸೈನ್ಗಳು ಒಂದಷ್ಟು ನೋಡಿ ಇಟ್ಕೊಳ್ಳೋಣ ಅಂತ ಅದು ಏನೂ ಮಾಡಿರಲಿಲ್ಲ. ಇವತ್ತು ಹೆಂಗಿದ್ರು ಆರಾಮಾಗಿ ಮಾಡ್ಕೋಬೋದಾಗಿತ್ತು ಅಂತ ಹೇಳಿ. ಆಮೇಲೆ ನಿನ್ನೆ ರಾತ್ರಿ ಕುತ್ಕೊಂಡು ಅದೊಂದು ಸ್ವಲ್ಪ ಬ್ಲೌಸ್ಗಳು ಅದು ಇದೆಲ್ಲ ತೆಗೆದಿಟ್ಕೊಂಡೆ. ಅವತ್ತೊಂದು ಬ್ಲೌಸಲ್ಲೇ ಕೊಟ್ಟಿದ್ದೆಲ್ಲ, ಅದು ಇಸ್ಕೊಬಂದಿದ್ರು. ಅದು ಸ್ವಲ್ಪ ಟೈಟ್ ಆಗಿಬಿಟ್ಟಿದೆ, ಹಿಂದ್ಗಡೆ ಹುಕ್ಕಿಟ್ಟು ಕೊಟ್ಟಿದ್ರು ಅವರು, ಇದು ಬಟ್ಟೆ ಕಮ್ಮಿ ಇತ್ತು ಅಂತ ಹೇಳಿ. ನಾನು ಮದುವೆಯಲ್ಲಿ ಒಂದೆರಡು ಇದನ್ನು ತೊಗೊಂಡಿದ್ದೆ, ಕಾಟನ್ ರೇಷ್ಮೆ. ಅದಕ್ಕೆ ಒಂದು ಬ್ಲೌಸ್ ಸಿಕ್ಕಿತ್ತು, ಇನ್ನೊಂದಕ್ಕೆ ಬ್ಲೌಸು ಸಿಕ್ಕಿಲ್ಲ, ಆರೆಂಜ್ ಕಲರ್ ಅದಕ್ಕೆ ಸಿಕ್ಕಿಲ್ಲ. ಅದಕ್ಕೆ ಸಿಕ್ಕಿತ್ತಲ್ಲ, ಅದ್ರ 1 ಮೀಟ್ರೇ ತೊಗೊಂಡಿದ್ದೀನಿ ನಾನು. ಸ್ವಲ್ಪ 1 ಮೀಟ್ರೇ ತೊಗೊಬಿಡ್ತೀನಿ, ಅಂದರೆ ಅಲ್ಲಿ ಬಟ್ಟೆ ಸಾಕಾಗಲ್ಲ ಇಲ್ಲಿ ಬಟ್ಟೆ ಸಾಕಾಗಲ್ಲ ಅಂತಾರೆ ಕೆಲವೊಬ್ಬರೆಲ್ಲ. ಹಾಗಾಗಿ ಅದಕ್ಕೆ ಅದು ಹಿಂದ್ಗಡೆ ಲಾಡಿಗೂ ಬಟ್ಟೆ ಸಾಕಾಗಿರಲಿಲ್ಲ ಅಂತೆ. ಅದು ಹುಕ್ ಹಾಕಿದ್ದಾರೆ, ಹಾಕ್ತಿದಾಗ ಪಟ್ಟಂತು. ಆಮೇಲೆ ಸ್ವಲ್ಪ ಆಲ್ಟ್ರ್ ಎಲ್ಲ ಮಾಡೋದಿತ್ತು, ಹಾಗಾಗಿ ಅದನ್ನು ತೊಗೊಂಡು ಹೊರಟಿದ್ದೀನಿ. ಅದೇ ಒಂದೆರಡು ಸೀರೆ ತೊಗೊಂಡಿದ್ದೆಲ್ಲ, ಅದ್ರದ್ದು ಬ್ಲೌಸು ಹೊಲಿಯಕ್ಕೆ ಕೊಡಬೇಕು. ಫಾಲು ಜಿಗ್ಜಾಗು ಏನೂ ಮಾಡಿಲ್ಲ, ಎಲ್ಲ ಅಲ್ಲೇ ಕೊಟ್ಟು ಬರೋಣ ಅಂತಲೇ ಇದ್ದೀನಿ.
ಅದೇ Shimoga ಹೋಗಬೇಕು, ಹಾಗಾಗಿ ಬೇಗ ಎದ್ದಿದ್ದೀನಿ. ಪಾತ್ರೆ ಎಲ್ಲ ಒರೆಸಿ ಆಯಿತು. ತಿಂಡಿಗೆ ಅನ್ನ ಇದೆ, ಸ್ವಲ್ಪ ಅನ್ನ ಸುಮಾರೇ ಇದೆ. ಕೇಳ್ತೀನಿ ನಮ್ಮ ಮನೆಯವ್ರನ್ನ, ರೊಟ್ಟಿನೇ ಒಂದೆರಡು ಮಾಡಿಕೊಡ್ಲಾ ಅಂತೇಳಿ. ಮಧ್ಯಾಹ್ನ ಊಟ ಏನು ಮಾಡೋದು ಬೇಡ, ನೀವು ಹೋಗು, ನಾನು ಹೋಟ್ಲಲ್ಲೇ ಮಾಡ್ತೀನಿ ಅಂತ ಹೇಳಿದ್ದಾರೆ. ನಿನ್ನೆ ಯಾಕೋ ನಮ್ಮ ಮನೇಲಿ ಅಪರೂಪಕ್ಕೆ ಮೆಂತ್ಯ ನೆನೆಸ್ಬಿಟ್ಟಿದ್ದಾರೆ. ದಿನಾ ಅದೇ ಬೈತಾ ಇದ್ದೆ, ಇದೆಲ್ಲ ನನ್ನ ಕೆಲಸ ಆಗಿತ್ತು, ನಾನು ಈಗ ತುಟ್ಟು ಅವ್ರಿಗೆ ವಹಿಸಿ ಇದು ಯಾವುದು ಸರಿಯಾಗಿ ಆಗ್ತಾಯಿಲ್ಲ, ಹಾಗಾಗಿದೆ. ನೀರು ಕುಡ್ಕೊತೀನಿ, ಎದ್ದು ಸುಮಾರು ಹೊತ್ತಾಯ್ತಾ, ಬಾಯಾರಿಕೆ ಆದಂಗೆ ಆಗ್ತಾಯಿದೆ. ಪಾತ್ರೆಗಳು ಒಂದು ಸ್ವಲ್ಪ ಇದ್ದಾವೆ, ಅದನ್ನು ಕೂಡ ತೊಳೆದ್ಬಿಟ್ಟು ನೆಲ ಒರೆಸ್ಕೊಂಡ್ಬಿಡ್ತೀನಿ.
ನಾವು ಹೋಗೋದಲ್ಲ ಅಂತ ಆಗಿತ್ತಲ್ವ, ಇದೊಂಥರ ಅನ್ಪ್ಲ್ಯಾಂಡ್ ಶಾಪಿಂಗ್ ಥರ ಆಯಿತು ನಮ್ಮಿಬ್ರಿಗೂ. ಬ್ಲೌಸ್ ಹೊಲಿಯಕ್ಕೆ ಕೊಡೋಕ್ಕೆ ಹೋಗಬೇಕಾಗಿತ್ತು. ಅವತ್ತು ಕೊಟ್ಟಿರೋದು ಸ್ವಲ್ಪ ಇದನ್ನು ದಾರ ಎಲ್ಲ ಹಾಕ್ಸೋದು ಅದೆಲ್ಲ ಇತ್ತು. ಮತ್ತು ಹಾಕಿ ತೋರಿಸಿ ಅವರಿಗೆಲ್ಲ ಮಾಡಿ ಬರೋಕ್ಕಾಗುತ್ತೆ ಅಂತ ಹೋಗೋಣವಾ ಅಂತ ಹಿಂಗೆ ಮಾತಾಡಿ ಹೊರಟ್ವಿ. ನಾಳೆ ಹೋಗೋದಾಗಿತ್ತು, ಅದು ದಿಢೀರಂತ ಇವತ್ತು ಹೋಗೋ ಥರ ಆಯಿತು. ಏನು ಗೊತ್ತಾ, ಅಂದರೆ ಗಂಡಸ್ರ ಜೊತೆ ಹೋದರೆ ತುಂಬ ಅಂಗಡಿಗಳಲ್ಲಿ ಮತ್ತು ಎಲ್ಲಿ ಹೋದ್ರೂ ಅಷ್ಟೊಂದು ಟೈಮ್ ಕೊಡೋಲ್ಲ. ತುಂಬ ಟೈಮ್ ಆದ ತಕ್ಷಣ ಕಿರಿಕಿರಿ ಮಾಡೋಕ್ಕೆ ಶುರು ಮಾಡಿಬಿಡ್ತಾರೆ. ಮತ್ತೇನಾದರೂ ಹೆಣ್ಮಕ್ಳೇ ಹೋದರೆ ಗೊತ್ತಲ್ವಾ, ಒಂದು ಸೀರೆ 10 ಸೀರೆ ನೋಡಲ್ಲಿ 100 ಸೀರೆ ನೋಡಿ ಬಂದಿರ್ತೀವಿ. ಅಥವಾ ಡ್ರೆಸ್ಗಳಾಗಲಿ, ಆಮೇಲೆ ಇಬ್ಬರು ಇದ್ದಾಗ ಡಿಸ್ಕಸ್ ಮಾಡೋದು ಅದೆಲ್ಲ ಒಂಥರ ಚೆನ್ನಾಗಿ ಅನಿಸುತ್ತೆ. ಹಾಗಾಗಿ ಹೋಗೋಣ ಅಂತ ಹೊರಟ್ವಿ. ಏನೂ ಶಾಪಿಂಗ್ ಮಾಡೋದು ಬೇಡ ಅಂತಲೇ ಹೋಗಿದ್ದು. ಹೆಣ್ಮಕ್ಳು ಶಾಪಿಂಗಿಗೆ ಅಂತ ಹೋದರೆ ಬರೀ ಕೈಯಲ್ಲಿ ಬಂದಿರೋದು ಯಾವುದಾದ್ರೂ ಹಿಸ್ಟ್ರಿಲಿ ಇದೆಯಾ? ಇಲ್ಲ ಅಲ್ವಾ. ನಾವೇನು ತುಂಬ ಮಾಡಲಿಲ್ಲ, ಒಂದು ಸ್ವಲ್ಪ ಮಾತ್ರ ಮಾಡಿಕೊಂಡು ಬಂದ್ವಿ. ಇಲ್ಲಿಂದನೇ ಎಷ್ಟು ಕಂಟ್ರೋಲ್ ಮಾಡ್ಕೊಂಡು ಹೋದ್ರೂ ಅಲ್ಲಿ ನಮ್ಮ ಕಂಟ್ರೋಲ್ ತಪ್ಪಿಬಿಟ್ವಿ ನಾವು. ನಾವಿಬ್ಬರು ಬೇಡದೇ ಇರೋದಕ್ಕೆ ಆ ಥರದಕ್ಕೆಲ್ಲ ಏನೂ ಖರ್ಚು ಮಾಡಲ್ಲ. ಏನೇ ಒಂದು ತೊಗೋಬೇಕಿದ್ರು ಅದು 10 ಸಲ ಯೋಚನೆ ಮಾಡಿ ನೋಡಿ ತೊಗೊತೀವಲ್ಲ. ನನಗೆ ಹೋದ ಸಲ ಹೋದಾಗೂ ಖುಷಿಯಾಗಿತ್ತು, ಹಾಗಾಗಿ ಈ ಸಲನೂ ಹೋಗೋಣ ಅಂತ ಹೊರಟ್ವಿ. ಆದರೆ ನಮಗೆ ಇವತ್ತು ಈ ಸಲ ಹೋಗಿದ್ದು ಏನಾಯಿತು ಅಂದರೆ ತುಂಬ ಅಂಗಡಿಗಳಿಗೆಲ್ಲ ಹೋಗೋಕ್ಕಾಗಲೇ ಇಲ್ಲ. ಬೇಕಾದಷ್ಟದಕ್ಕೆ ಮಾತ್ರ ಹೋಗಿ ಬಂದ್ವಿ. ಹೋದ ಸಲ ಹೋದಾಗ ಸುಮಾರೆಲ್ಲ ಅಂಗಡಿಗಳಿಗೆಲ್ಲ ಓಡಾಡಿ ಓಡಾಡಿ ಬಂದಿದ್ವಿ. ಈ ಸಲ ಅಷ್ಟೊಂದಕ್ಕೆ ಹೋಗೋಕ್ಕಾಗಲಿಲ್ಲ, ಯಾಕಂದರೆ ಟೈಮ್ ನಮಗೆ ಆಗಲಿಲ್ಲ. ಮತ್ತು ಬ್ಲೌಸ್ ಹೊಲಿಯೋಕೆ ಕೊಡೋದ್ರಿಂದ ಬ್ಲೌಸ್ ಹೊಲಿಯೋಕೆ ಕೊಡೋದು ಸ್ವಲ್ಪ ಟೈಮ್ ತೊಗೊಳುತ್ತೆ. ಅವಳದ್ದು ಒಂದು 2-3 ಸೀರೆ ಇತ್ತು, ನಂದು ಒಂದು 3 ಸೀರೆ ಇತ್ತು. ಹಾಗಾಗಿ ಮತ್ತು ಡಿಸೈನು ನೋಡಬೇಕು, ನಮಗೆ ರೇಟು ಸೆಟ್ ಆಗಬೇಕು, ಎಂಬ್ರಾಯ್ಡ್ರಿ ಕೊಟ್ಟರೆ ಅದ್ರದ್ದು ಅದು ಅದು ಎಲ್ಲ ತುಂಬ ಟೈಮ್ ಆಗಿ ಹೋಯಿತು ಅಲ್ಲೇ. ಹಾಗಾಗಿ ನಮಗೆ ಬೇರೆ ಎಲ್ಲೂ ಎಲ್ಲ ಕಡೆ ಹೋಗೋಕ್ಕಾಗಲಿಲ್ಲ. ಅಲ್ಲೇ ಅಲ್ಲಿ 1:30 2 ಗಂಟೆ ಹತ್ತತ್ರ ಆಗಿಬಿಡ್ತು. ಬಂದವರೆ ಹಾಗೆ ಊಟನೂ ಕೂಡ ಮಾಡಿದ್ವಿ. ಆದರೆ ಈ ಸಲ ಹೋದಾಗ ಸ್ವಲ್ಪ ಶಾಪಿಂಗ್ ವ್ಲಾಗ್ ಮಾಡಿದ್ದೀನಿ, ಅಂದರೆ ಸ್ವಲ್ಪ ಸ್ವಲ್ಪ ಮಾಡಿದ್ದೀನಿ. ಯಾರ ಜೊತೆ ಹೋಗಿದ್ದೀನಿ ಅನ್ನೋದನ್ನು ತೋರಿಸಲ್ಲ, ಅವಳಿಗೆ ವೀಡಿಯೋದಲ್ಲಿ ಬರೋಕ್ಕೆ ಇಷ್ಟ ಇಲ್ಲ, ಹಾಗಾಗಿ ನಾನು ತೋರಿಸೋದಿಲ್ಲ.
ನಾನು ಫ್ರಿಜ್ಜಲ್ಲಿ ದೋಸೆ ಹಿಟ್ಟು ಇತ್ತು, ಹಾಗೆ ಇಡ್ಲಿ ಹಿಟ್ಟು ಕೂಡ ಇತ್ತು, ಅನ್ನನೂ ಇತ್ತು, ರೊಟ್ಟಿನೂ ಮಾಡೋಣ ಅಂತಲೂ ಅಂದ್ಕೊಂಡೆ. ನಮ್ಮನೆಯವರು ಇವತ್ತು ತಿಂಡಿ ಏನೂ ಮಾಡಬೇಡ, ಇವತ್ತು ನಾನು ಹೋಟೆಲಿಂದ ತಿಂಡಿ ತರ್ತೀನಿ ಅಂತ ಹೇಳಿದ್ರು. ನನಗೆ ತರ್ಸೋಕೆ ಅಷ್ಟು ಇಷ್ಟ ಆಗಲ್ಲ, ಯಾವಾಗಲೂ ನಾನು ಗೊತ್ತಲ್ವ, ನಾನು ಯಾವಾಗಲೂ ಮನೇಲೇ ಅದೊಂಥರ ಮಾಡಿ ಮಾಡಿ ಅಭ್ಯಾಸ ಆಗಿರೋದ್ರಿಂದ ನನಗೆ ಬೇಡ, ನಾನೇ ಮಾಡ್ತೀನಿ ಅಂತ. ಅವ್ರು ಅದೇ ಹೋಗಬೇಕಿದ್ರೂ ಹೇಳಿ ಹೋದರು, ಬೇಡ ನೀ ಮಾಡಬೇಡ, ನಾನು ಹೋಟೆಲಿಂದ ತರ್ತೀನಿ, ಅದನ್ನೇ ತಿನ್ನೋಣ ಅಂತ ಅಂದರು. ಆಮೇಲೆ ನಾನು ಏನೋ ಮಾಡೋಕ್ಕೆ ಹೋಗಲಿಲ್ಲ, ಅವರೇ ಹೋಟೆಲಿಂದ ತಿಂಡಿ ತಂದರು. ಆದರೆ ಅವರು ಬೇಗನೆ ಬಂದರು. ಇವತ್ತು ಯಾರೂ ಊರಲ್ಲಿ ಕೆಲಸದವರು ಕೂಡ ಬಂದಿರಲಿಲ್ಲ ಅಂತೆ. ತುಂಬ ಬೇಗ ಬಂದರು ಅವರು. ನಾನು ಅಷ್ಟು ಬೇಗ ಬರ್ತಾರೆ ಅವರು ಅಂತ ಅಂದ್ಕೊಂಡೇ ಇರಲಿಲ್ಲ. ನಾನು ನೆಲ ಎಲ್ಲ ಒರೆಸಿ, ಮೇಲೆಲ್ಲ ಕ್ಲೀನ್ ಮಾಡಿ, ಬಟ್ಟೆ ಎಲ್ಲ ಐರನ್ ಮಾಡಿ, ಆಮೇಲೆ ಸ್ನಾನ ಪೂಜೆ ಅದೇ ಟೈಮ್ ಆಗುತ್ತಲ್ವ, ಅಷ್ಟಾಗೋಷ್ಟೊತ್ತಿಗೆ ಅವರು ಕೂಡ ಹಾಗೆ ಬಂದೇ ಬಿಟ್ಟರು. ಇದೊಂಥರ ದಿಢೀರಂತ ಹೊರಟಿದ್ದಾಗಿತ್ತಲ್ವ, ಹಾಗಾಗಿ ನಾನು ರೆಡಿ ಆಗಿರಲಿಲ್ಲ. ನಿನ್ನೆ ಮತ್ತೆ ಹಂಗೆ ಹೋಗೋಣ ಅಂತ ಹೇಳೋದ್ಮೇಲೆ, ಟೇಲರ್ ಫೋನ್ ಮಾಡಿದ್ಮೇಲೆ ಹೊರಟ್ವಲ್ಲ, ಮತ್ತು ಡ್ರೆಸ್ ಕೂಡ ತೆಗೆದಿಟ್ಕೊಂಡಿದ್ದೆ. ರಾತ್ರಿ ಐರನ್ ಮಾಡೋಣ ಅಂತ ಅಂದ್ಕೊಂಡೆ, ನಂಗೆ ಐರನ್ ಮಾಡೋಕ್ಕೆ ಟೈಮ್ ಆಗಲೇ ಇಲ್ಲ. ಬೆಳಗ್ಗೆ ಹೆಂಗಿದ್ರು ಬೇಗ ಹೇಳ್ತೀನಲ್ವ, ಐರನ್ ಮಾಡೋಣ ಅಂತೇಳಿ ಇಲ್ಲೇ ಐರನ್ ಸ್ಟ್ಯಾಂಡ್ ಮೇಲೆ ಇಟ್ಟಿದ್ದೆ. ಈಗ ಐರನ್ ಮಾಡ್ತಾಯಿದ್ದೀನಿ. ನಾನು ಸ್ವಲ್ಪ ಐರನ್ ಮಾಡೋದು ಕಮ್ಮಿ, ನಮ್ಮ ಮನೆಯವ್ರು ಮಾಡ್ಕೊಡೋದೇ ಜಾಸ್ತಿ. ನಂಗೆ ಐರನ್ ಮಾಡೋಕೆ ಅಷ್ಟು ಚೆನ್ನಾಗೂ ಕೂಡ ಬರೋದಿಲ್ಲ. ನಾನು ಮಾಡಿದ್ದು ಚೆನ್ನಾಗೂ ಆಗಿರಲಿಲ್ಲ. ಬಟ್ಟೆ ಹಾಕ್ದವಳು ಆಮೇಲೆ ಅದು ಯಾಕೋ ಐರನ್ ಚೆನ್ನಾಗಿ ಆಗಿಲ್ಲ ಅಂತ ಹೇಳಿ ಮತ್ತೆ ಇನ್ನೊಂದು ಸಲ ಐರನ್ ಮಾಡಿ ಹಾಕ್ಕೊಂಡು ಹೋದೆ.
ನಮ್ಮನೆಯವರು ಕೂಡ ಬಂದರು. ಅವರು ನನ್ನ ಪೂಜೆ ಆಗಿ ಒಳಗೆ ಬರೋಷ್ಟೊತ್ತಿಗೆ ಅವರು ಕೂಡ ಬಂದರು, ತಿಂಡಿ ತೊಗೊಬಂದರು. ನಾನು ನೆಲ್ಲಿಕಾಯಿ ಎಲ್ಲ ಹೆಚ್ಚಿ ಇಟ್ಟಿದ್ದೆ. ನೆಲ್ಲಿಕಾಯಿ ಜ್ಯೂಸ್ ಮಾಡಿರಲಿಲ್ಲ, ಅದು ತುಂಬ ಹೊತ್ತು ಮಾಡಿ ಇಡಬಾರ್ದು, ಹಾಗಾಗಿ ಬಂದಮೇಲೆ ಮಾಡಿ ಇಬ್ಬರು ಕುಡಿಯೋಣ ಅಂತ ಇವಾಗ ಮಾಡ್ತಾಯಿದ್ದೀನಿ. ಸ್ವಲ್ಪ ಚಳಿ ಇತ್ತು, ಹಾಗಾಗಿ ಚೂರೇ ಚೂರು ಬಿಸಿನೀರು ಹಾಕಿ ಮಾಡಿದೆ. ತಿಂಡಿ ಎಲ್ಲ ಆಯಿತು. ಇಡ್ಲಿ ಮತ್ತು ಚಟ್ನಿ ತುಂಬ ಚೆನ್ನಾಗಿತ್ತು. ನಂಗೆ ಸಾಂಬಾರು ತುಂಬ ಸ್ವೀಟ್ ಅಂತ ಅನ್ನಿಸ್ತು. ನಮ್ಮನೆಯವ್ರಿಗೆ ಸಾಂಬಾರು ಇಷ್ಟ ಆಯ್ತಂತೆ. ನಾನು ಅದಕ್ಕೆ ಬರಬೇಕಿದ್ರೆ ಅವ್ರಿಗೆ ಹೇಳಿದ್ದೆ, ಸ್ವಲ್ಪ ಚಟ್ನಿ ಜಾಸ್ತಿ ಹಾಕ್ಸ್ಕೊಂಬನ್ನಿ ಅಂತ. ಹಾಗೆ ಸೊಪ್ಪು ಮಾರೋರು ಕೂಡ ಬಂದಿದ್ದರು. ನಮ್ಮನೆ ಹತ್ರನೇ ಬರ್ತಾರೆ ಅವರು. ಒಂದೊಂದು ಸಲ ಸಿಗ್ತಾರೆ, ಒಂದೊಂದು ಸಲ ಸಿಗೋದೇ ಇಲ್ಲ.
ಕವರ್ ಕೊಡ್ತೀರಾ?
ಮನೆಯವರು ಬೈಕ್ ತೊಗೊಂಡು ಅವ್ರನ್ನ ಅಲ್ಲೆಲ್ಲೋ ಬೇರೆ ಕ್ರಾಸಲ್ಲಿದ್ದರಂತೆ, ಹೋಗಿ ಸೊಪ್ಪುಗಳನ್ನ ತೊಗೊಂಡು ಬಂದಿದ್ದಾರೆ.
ಹಣ್ಣಿಂದು ಕವರು
ನನಗೆ ಪುದೀನ ಬೇಕಿತ್ತು. ಅವ್ರ ಹತ್ರ ಪುದೀನ ಮತ್ತು ಪಾಲಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ.
ಉಲ್ಟಾ ಕೊಡೋದು.
ನಾನು ಹೊರಟು ರೆಡಿಯಾಗಿದ್ದೀನಿ, ಸೊಪ್ಪು ತಂದಿದ್ದಾರೆ. ಮತ್ತೆ ಅದನ್ನೆಲ್ಲ ಹಾಗೆ ಇಟ್ಟು ಹೋದರೂ ಬರಲ್ಲ ಅಂತೇಳಿ ಅದೆಲ್ಲ ಸೋಸಿ ರೆಡಿ ಮಾಡ್ತಾ ಇದ್ದೀನಿ. ನಮ್ಮ ಮನೆಯವ್ರು ಹೇಳ್ತಾರೆ, ನನ್ನಂಥ ಗಂಡನ ಪಡೆಯೋಕ್ಕೆ ಪುಣ್ಯ ಮಾಡಿರಬೇಕು ಅಂತಿದ್ದಾರೆ.
ಹಿಂಗೆ ಉಲ್ಟಾಕು ಬರಲ್ಲ ಹಿಂಗಂದ್ರೆ. ಹ್ಞೂ, ಸೊಪ್ಪು ಮಾಡೋಗ್ಲಾ? ನಮ್ಮ ಮನೆಯವರು ನಾನು ಮಾಡಿ ಹೋಗ್ತೀನಿ ಅಂತನಾ? ಅಷ್ಟು ಗ್ಯಾರಂಟಿನಾ ನನ್ನ ಮೇಲೆ?
ಹ್ಞೂ.
ಹಾಂ,
ನನ್ನ ಗಂಡ ಪಡೆ ಹಾಕಿ.
ಹ್ಞೂ, ಏನ
ಪುಣ್ಯ ಮಾಡ್ಬೇಕು ನನ್ನ ಹತ್ರ ಗಂಡ ಪಡೆಯೋಕ್ಕೆ ಕ್ಯಾಲ್ಸಿಯಂ ಇದ್ದಂಗೆ ಹಾಕಿ.
ಏ ಕ್ಲೀನ್ ಮಾಡೋದು ಬೇಡ, ಸಾಕಿದ್ದು ಬೇರೆ ಇಟ್ಕೊಂತೀನಿ.
ಇದ್ರ ಹತ್ರ ಹೋಗು.
ಎಂತ ಗೊತ್ತಾ, ಹೋದ್ಸಲ ನಾವು ಊಟಕ್ಕೆ ಹೋಗಿ ಅಂತ ನಮ್ಮ ಮನೆಯವ್ರು ಒಳ್ಳೆ ಊಟ ಮಾಡ್ಕೊಂಡು ಬನ್ನಿ ಅಂತ ಹೇಳಿದ್ರು.
ಕೇಸರ್ ಹಿಂದ್ಗಡೆ.
ನಾವು ಯಾವುದೋ ಒಂದು ಹೋಟ್ಲಿಗೆ ಹೋಗಿದ್ವಿ.
ಸಾಕಲ್ಲ ಇಷ್ಟೇ?
ಹಾಂ, ಅವಳು
ಇದು ಬೇಡ.
ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡಿದ್ಲಂತೆ, ಆ ಹೋಟ್ಲಿಗೆ ಹೋಗೋಣ ಅಂತ ಊಟ ಅಲ್ಲಿ ಚೆನ್ನಾಗೇ ಇರಲಿಲ್ಲ. ಅದ್ರಾಗ ಅವಳು ಬೇರೆ ಅಯ್ಯೋ ಕ್ಲೀನೇ ಇಲ್ಲ ಕ್ಲೀನೇ ಇಲ್ಲ ಅನ್ನೋದಕ್ಕೂ ನನಗಿನ್ನೂ ಹೋಟೆಲೆಲ್ಲ ತೊಳ್ಸೋಕೆ ಶುರು ಆಯಿತಾ. ಅದಕ್ಕೆ ಇವತ್ತು ನಮ್ಮ ಮನೆಯವರು ಶಾಪಿಂಗಿಗೆ ಎಷ್ಟು ದುಡ್ಡು ಕೊಟ್ಟಿದ್ದಾರೆ ಹೇಳ್ರಿ?
ಹ್ಞೂ, ನಡಿ ನಡಿ.
ಹೇಳ್ರಿ, ಹೇಳಲ್ಲ. ಶಾಪಿಂಗಿಗೂ ಊಟಕ್ಕೂ ಬಸ್ ಚಾರ್ಜಿಗೂ ಸೇರಿ ನಮ್ಮ ಮನೆಯವ್ರು ದುಡ್ಡು ಕೊಟ್ಟಿದ್ದಾರೆ. ಹೇಳಕ್ಕೆ ನನಗೇ ನಾಚಿಕೆ ಆಗುತ್ತೆ, ಅಷ್ಟು ದುಡ್ಡು ಕೊಟ್ಟಿದ್ದಾರೆ ನಮ್ಮ ಮನೆಯವರು. ದಿನ ಪ್ರತಿ ಸಲ ಹೋಗೋರಿಗೆ ಏನು ದುಡ್ಡು ಕೊಡೋದು ಅಂತೆ, ಊಟಕ್ಕೆ ಕೊಡಲ್ವ ದುಡ್ಡು ಅಂತ ಕೇಳಿದೆ. ಅದಕ್ಕೆ ಊಟಕ್ಕೂ ಸೇರಿಸಿ ಊಟನ ಇವತ್ತು ನಾವೇ ಹಾಕೊಂಡು ಊಟ ಮಾಡ್ಬೇಕಂತೆ. ಅವತ್ತು ಹೋಗಿದ್ರಲ್ಲಿ ದುಡ್ಡು ಉಳಿಸಿದ್ದೀರಾ, ಇವತ್ತು ಆ ದುಡ್ಡಲ್ಲೇ ಊಟ ಮಾಡಿ ಬನ್ನಿ ಅಂತ ಹೇಳಿದ್ದಾರೆ. ಅಯ್ಯೋ ನಗು ಅಂದರೆ ನಗು ಬರ್ತಾಯಿತ್ತು ನನಗೆ ನಮ್ಮ ಮನೆಯವರಿಗೆ. ಬಸ್ ಬರೋದು 10 ಗಂಟೆಗೆ, 9:30ಗೆ ನಮ್ಮ ಮನೆಯವ್ರು ನನ್ನನ್ನು ಕರ್ಕೊಂಡು ಹೊರಟು ಬಿಟ್ಟೋಗಿದ್ದಾರೆ. ಇವತ್ತೇ ಕೆಲಸದವ್ರು ಬರಬೇಕಾ, ಅದೇನೋ ಬೋರ್ ಹಾಳಾಗಿತ್ತಂತೆ, ಅದನ್ನು ಮಿಷನ್ ಇಳ್ಸಕ್ಕೆ ಬಂದಿದ್ದಾರೆ. ಅವ್ರದ್ದೇನು 10 ಫೋನು ಫೋನು, ಇವರು 8 ಗಂಟೆಗೆ ಓಡ್ ಬಂದಿದ್ದಾರೆ. ಇವತ್ತು ಯಾರು ಕೆಲಸದವ್ರು ಬಂದಿಲ್ಲ ಅಂತ ಹೇಳಿ 8 ಗಂಟೆಗೆ ಓಡ್ ಬಂದಿದ್ದಾರೆ. ಅಯ್ಯೋ ದೇವ, ಇವತ್ತು ಸ್ವಲ್ಪ ವೀಡಿಯೋ ಮಾಡೋಣ ಅಂತ ಇದ್ದೀನಿ ಶಾಪಿಂಗ್ದು. ವಾ ಏನೋ ಹೇಳ್ತಾ ಇದ್ದೆ, ಮರ್ತೀವಿ. ಸ್ವಲ್ಪ ಶಾಪಿಂಗ್ದು ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹೋದ್ಸಲ ಹೋದಾಗ ಮಾಲ್ಗೆ ಹೋಗಲೇ ಇಲ್ಲ ನಾವು, ಬರೀ ಅಲ್ಲಿ ಇಲ್ಲಿ ಸುತ್ತರಿದು ಹೋದ್ವಿ. ಇವತ್ತು ಹೋದರೆ ಫಸ್ಟು ಬ್ಲೌಸ್ ಹೊಲಿಯಕ್ಕೆ ಕೊಡೋಣ ಅಂತ ಕೇಳ್ತೀನಿ, ಯಾಕಂದರೆ ಈ ಬ್ಯಾಗ್ ಹಿಡ್ಕೊಂಡು ಓಡಾಡೋಕ್ಕಾಗಲ್ಲ. ನಮ್ಮನೆಯವ್ರು ಇಷ್ಟು ದೊಡ್ಡದೆ ಅಂತ ಬ್ಯಾಗ್ ತಗೊಂಡು ಹೊರಟಿದೀಯಾ ಅಂತ.
ದುಡ್ಡು
ನಾನು ಬ್ಲೌಸ್ ಏನು
ನಾನೇ ತಕ್ಕೊಡ್ತೀನಿ. ದುಡ್ಡು ಕೊಡ್ಬೇಕಲ್ಲ ಅವ್ರಿಗೆ, JCB.
JCB ಅವರಿಗೆ ಆಮೇಲೆ ನನಗೆ ಕೊಡ್ತಾರೇನೋ ಅಂತ ನಮ್ಮ ಮನೆಯವರು ಎಲ್ಲಿದೆ ಅಂತ ಇದು. ನಾನು ದುಡ್ಡು ಇನ್ನೂ ಕೊಟ್ಟಿಲ್ಲ ನಮ್ಮ ಮನೆಯವರು, ನನ್ನಿಂದ ದುಡ್ಡಲ್ಲೇ ಖರ್ಚು ಮಾಡ್ಕಬಾ, ಬಂದ್ಮೇಲೆ ದುಡ್ಡು ಕೊಡ್ತೀನಿ ಅಂತ. ಈ ಥರ ಶಾಪಿಂಗಿಗೆ ಹೆಂಡ್ತಿನ ಕಳಿಸಿದ್ರೆ ಆಯ್ತಲ್ಲ. ನಾನೇನು ಯಾವಾಗ ಹೋಗಿದ್ದೀನ, ಇವಾಗೇನೋ ಸ್ವಲ್ಪ ಹೋಗ್ತಾ ಇದ್ದೀನಿ ಅಷ್ಟೇ. ಇಲ್ಲಾಂದ್ರೆ ನಮ್ಮ ಮನೆಯವ್ರ ಜೊತೆಗೆ ನಾನು ಯಾವಾಗಲೂ ಹೋಗೋದು. ನಿಜ ಹೇಳ್ತೀನಿ, ಶಾಪಿಂಗ್ ಎಲ್ಲ ಹೋಗ್ತೀವಲ್ವ, ಗಂಡನ ಜೊತೆ ಹೋದಾಗ ನಮಗೆ ದುಡ್ಡಿನ ಬೆಲೆ ಗೊತ್ತಾಗಲ್ಲ. ನಾವು ಹೋಗ್ತೀವಲ್ವ, ನಮ್ಮ ಪರ್ಸಿಂದ ದುಡ್ಡು ತೆಗೆದು ಕೊಡ್ಬೇಕಲ್ವ, ಆವಾಗ ಹೊಟ್ಟೆ ಅಯ್ಯೋ ಚುರು ಚುರು ಅಂತ ಅನ್ಸುತ್ತೆ. ನಿಮಗೂ ಹಾಗೆ ಅನ್ಸುತ್ತಾ ಅಂತ ಕಮೆಂಟಲ್ಲಿ ತಿಳಿಸಿ. ನಾನು ಅಂದೆ ನಮ್ಮ ಮನೆಯವರಿಗೆ, ಬಸ್ಸು ಹೋಗ್ತಾವಿಲ್ಲ ಮನೆ ಎದುರುಗಡೆನೆ, ನಾ ಹೋಗ್ತೀನಿ ನೀವು ಹೋಗ್ರಿ ಅಂತ ಅಂದೆ ಅವರಿಗೆ. ಅವ್ರು ಇಲ್ಲ ಇಲ್ಲ ನೀನು ಬಿಟ್ಟೆ ಹೋಗ್ತೀನಿ ಅಂತ. ಈಗ ನೋಡಿ ನನ್ನಲ್ಲಿ ಬಸ್ ಸ್ಟ್ಯಾಂಡ್ ಕಾಯೋ ಥರ ಮಾಡ್ತಾರೆ. ಅವಳು ಈ ಬಸ್ಸಿಗೆ 10 ಗಂಟೆ ಬಸ್ಸಿಗೆ ಬರ್ತೀನಿ ಅಂತ ಹೇಳಿದಾಳೆ. ಅವಳು ನಾನು ಇಬ್ಬರು ಒಟ್ಟಿಗೆನೆ ಹೋಗೋದು, ಅದೇ ಒಂದೇ ಬಸ್ಸಿಗೆ ಹೋಗೋಣ ಅಂತ ಹೇಳಿ. ಹಾಗಾಗಿ ನಾನು ಅವಳು ಹೊರಟ ತಕ್ಷಣ ಫೋನ್ ಮಾಡ್ತೀನಿ ಅಂದಿದ್ದಾಳೆ. ನಮ್ಮ ಮನೆಯವ್ರು ಅಷ್ಟು ಅರ್ಜೆಂಟ್ ಇವತ್ತು. ಇರ್ತೀರ ಒಂದು 5 ನಿಮಿಷ ಬರ್ತೀನಿ ನನಗೆ? ಹಾಂ,
ಹ್ಞೂ, ಫೋನ್ ಮಾಡ್ಕೊ.
ಅವಳು ಮಾಡ್ತಾಳಂತೆ, ನೆಟ್ವರ್ಕ್ ಸಿಕ್ಕ ತಕ್ಷಣ ಮಾಡ್ತೀನಿ ಅಂತ ಹೇಳಿದ್ದಾಳೆ.
ಬೋರ್ ಮಿಷನ್ ಏನೋ ಹಾಳಾಗಿತ್ತಂತೆ, ಅದನ್ನು ಇಳಿಸೋದಕ್ಕೆ ಬಂದಿದ್ದಾರೆ. ನಮ್ಮನೆಯವರು ಅವರಿಗೆ ತಿಂಡಿ ಒಯ್ಬೇಕಾಗಿತ್ತು. ಆಮೇಲೆ ಮನೆ ಹತ್ರನೂ ಕೂಡ ಸ್ವಲ್ಪ ಚರಂಡಿ ಎಲ್ಲ ತೆಗೆಸ್ಬೇಕಾಗಿತ್ತು. ಅದಕ್ಕೂ JCB ಅವರು ನನ್ನ ಬಿಡೋಕ್ಕೆ ಹೋದ್ರಲ್ಲ, ಬಂದಿದ್ರಲ್ವ, ಆವಾಗಲೇ ಅವರು ನಾನು ಮನೆ ಹತ್ರ ಇದ್ದೀನಿ ಅಂತ ಫೋನ್ ಮಾಡಿದ್ರು. ಪಾಪ ನಮ್ಮ ಮನೆಯವ್ರಿಗೆ ಆ ಕಡೆ ಹೋಗಂಗೂ ಇಲ್ಲ, ಊರಿಗೆ ಈ ಕಡೆ ಬಿಡಂಗೂ ಇಲ್ಲ. ಎಂತ ಮಾಡಿದರೆ ಆಮೇಲೆ ನಾನು ಕೇಳಲೇ ಇಲ್ಲ. ನಾನು ಶಾಪಿಂಗ್ ಇದರಲ್ಲೇ ಇದ್ದೆ ಅಲ್ಲ ಮೂಡಲ್ಲಿ. ಹಾಗೆ ನಾನು ಹೋಗಿ ಒಂದು 10 ನಿಮಿಷ ಕಾದ್ಮೇಲೆ ಬಸ್ಸು ಕೂಡ ಬಂತು. ಬಂದ ಮೇಲೆ ನಾವು Shimoga ನೂ ಬಂದಾಯಿತು. Shimoga ದಲ್ಲಿ ಸಿಟಿ ಬಸ್ಸಿಗೂ ಕೂಡ ಬಂದಾಯಿತು. ನಾವು ಬ್ಲೌಸೆಲ್ಲ ಹೊಲಿಯೋಕ್ಕೆ ಕೊಟ್ಟು ಕೂಡ ಆಯಿತು. ಅಲ್ಲೆಲ್ಲ ನಾನು ಆ ವಿಡಿಯೋನ ಮಾಡಲಿಲ್ಲ. ಆನಂತರ ಮತ್ತೆ ನಾವೀಗ ಸಿಟಿ ಬಸ್ಸಿಗೆ ಕಾಯ್ತಾ ಇದ್ವಿ. ಹಾಗೆ ಸಿಟಿ ಬಸ್ಸಿಗೆ ಬಂದವರು ನಾವು ಇಲ್ಲಿ ಶಿವಮೂರ್ತಿ ಸರ್ಕಲ್ ಅಂತ ಇದೆ. ನಾನು ನಿಜ ಹೇಳ್ತೀನಿ, ಇವಾಗ ಈ ಥರ ಸಿಟಿ ಬಸ್ಸಲ್ಲಿ ಓಡಾಡ್ತಾ ಇರೋದಕ್ಕೆ ನನಗೆ ಆ ರೋಡ್ಗಳು ಅದೆಲ್ಲ ಸ್ವಲ್ಪ ಪರಿಚಯ ಆಗ್ತಾ ಇದೆ. ಅಲ್ಲಿ ಒಂದು ರಿಲಯನ್ಸ್ ಅವ್ರದ್ದು ಟ್ರೆಂಡ್ಸ್ ಇದೆ. ಅವಳು ಪ್ಯಾಂಟ್ ತೊಗೋಬೇಕು ಅಂತ ಹೇಳಿದ್ಲು. ಆಮೇಲೆ ಅಲ್ಲಿ ಹೋದ್ವಿ ನಾನು ಮತ್ತು ಅವಳು. ಆಮೇಲೆ ನಾನೊಂದು ಸ್ವಲ್ಪ ಅಂಡರ್ ಗಾರ್ಮೆಂಟ್ಸ್ ಎಲ್ಲ ಅಲ್ಲಿ ತೊಗೊಂಡು ಊಟನೂ ಕೂಡ ಅಲ್ಲಿಂದ ಬರೋರು ವಾಪಸ್ ಮುಗಿಸ್ಕೊಂಡು ಹಾಗೆ ನಾವು ಸ್ವಲ್ಪ PSRಗೂ ಕೂಡ ಹೋದ್ವಿ. ಅಲ್ಲೇನೋ ಆಫರೆಲ್ಲ ಇತ್ತು. ಹಾಗಾಗಿ ಆಫರ್ ಇದ್ದಿದ್ದೇ ನನಗೇನು ಅಷ್ಟೊಂದು ಇಷ್ಟ ಆಗಲಿಲ್ಲ, ಸ್ವಲ್ಪ ಡ್ಯಾಮೇಜ್ ಇರೋಂಥದ್ದು ಆ ಥರದ್ದೆಲ್ಲ ಇತ್ತು. ಆಮೇಲೆ ನಾವು ಮಾಲ್ಗೆ ಬಂದ್ವಿ. ಆಮೇಲೆ ಅಲ್ಲೇ ಮ್ಯಾಕ್ಸಿಗೆ ಹೋದ್ವಿ. ಆಮೇಲೆ ಅದು ಹೊಸದು ಯಾವುದೋ ಒಂದು ಆಗಿದೆಯಲ್ಲ ಯುಸ್ಟಾ ಅಂತ, ಅಲ್ಲಿಗೆ ಹೋದ್ವಿ. ನಾವು ಇಲ್ಲಿ ಮಾಲಲ್ಲಿ ಏನೂ ತೊಗೊಂಡ್ಲಿಲ್ಲ. ಅವಳೊಂದು ಲೆಗ್ಗಿನ್ಸು ಪ್ಯಾಂಟ್ ತೊಗೊಂಡ್ಲು. ಅದು ಅವಳಿಗೆ ಬೇಕಾಗಿರೋ ಕಲರು ಸಿಗಲಿಲ್ಲ. ಅದು ಕೆಲವೊಂದು ಬ್ರ್ಯಾಂಡ್ಗಳದೆಲ್ಲ ಏನಂದರೆ ನಾವು 700-800 ರೂಪಾಯಿ ಕೊಟ್ಟು ಟಾಪ್ ತೊಗೊಂಡ್ರೆ ಪ್ಯಾಂಟ್ಗಳಿಗೂ ಅಷ್ಟೇ ರೇಟ್ ಇರುತ್ತೆ. ನಾನು ಅದೇ ಅಂತ ಇದ್ದೆ, ಅಯ್ಯೋ ದೇವ್ರೆ, ಟಾಪ್ ತೊಗೊಳ್ಳೋದು ಪ್ಯಾಂಟ್ ತೊಗೊಳ್ಳೋದು ಅಂತ ಹೇಳ್ತಾ ಇದ್ದೆ. ಮತ್ತು ಯಾವುದೋ ಒಂದು ಇದರಲ್ಲಿ ಕಾರ್ಡ್ ಸೆಟ್ಟು ತುಂಬ ಚೆನ್ನಾಗಿತ್ತು. ನಮ್ಮನೆಯವರು ಶಾಪಿಂಗಿಗೆ ಕೊಟ್ಟಿರೋ ದುಡ್ಡಲ್ಲಿ ಬಸ್ ಚಾರ್ಜಿಗೆ, ಆಮೇಲೆ ಊಟಕ್ಕೆ, ನೀರು ಕೊಳ್ಳೋದಕ್ಕೆ, ಮಜ್ಜಿಗೆ ಕುಡಿಯೋದಕ್ಕೆ, ಅದಕ್ಕೆ ಸಾಕಾಗಷ್ಟು ದುಡ್ಡು ಮಾತ್ರ ನಮ್ಮ ಮನೆಯವರು ಕೊಟ್ಟಿದ್ದರು. ಉಳಿದಿರೋ ಶಾಪಿಂಗೆಲ್ಲ ನಮ್ಮ ದುಡ್ಡಲ್ಲೇ ಮಾಡಬೇಕಾಗಿತ್ತು. ಹಾಗಾಗಿ ನಾವು ಅಷ್ಟೊಂದು ಶಾಪಿಂಗ್ ಮಾಡಲಿಲ್ಲ. ನಾವು ಅಲ್ಲಿ ಬ್ಲೌಸ್ ಹೊಲಿಯೋಕೆ ಕೊಡೋಕ್ಕೆ ಬಂದಿದ್ವಲ್ಲ, ಮತ್ತು ಈಗ ಬ್ಲೌಸ್ ಇಸ್ಕೊಂಡು ಹೋಗೋಕ್ಕೂ ಮತ್ತೆ ಬರಬೇಕಲ್ವ, ಮತ್ತು ಅವಾಗ ಇನ್ನೊಂದು ಸಲ ವಿಂಡೋ ಶಾಪಿಂಗ್ ಮಾಡ್ಕೊಂಡು ಹೋಗೋಣ ಅಂತ ನಾನು ಅವಳು ತಮಾಷೆ ಮಾಡ್ತಾಯಿದ್ವಿ. ಇಲ್ಲಿ ಕಲೆಕ್ಷನ್ ಒಂದೊಂದು ಸಲ ಚೆನ್ನಾಗಿರುತ್ತೆ. ನಾವು ತುಂಬ ಏನು ತೊಗೋಬೇಕು ಅಂತ ಏನು ನೋಡಲಿಲ್ಲ, ಹಾಗೆ ಹೋಗಿದ್ವಲ್ಲ ನೋಡ್ಕೊಬರೋಣ ಅಂತ ಹೋದ್ವಿ. ಇದು ಸ್ಪಾರ್ ಅನಿಸುತ್ತೆ ನನಗೆ. ಸ್ಪಾರಲ್ಲಿ ಡೈಲಿ ವೇರ್ಗೆಲ್ಲ ಡ್ರೆಸ್ ಚೆನ್ನಾಗಿರುತ್ತೆ. ಈ ಸಲ ಸ್ವಲ್ಪ ಕಲೆಕ್ಷನ್ ಸ್ಪಾರಲ್ಲಿ ತುಂಬ ಚೆನ್ನಾಗಿತ್ತು. ಆದರೆ ನಾನು ತೊಗೊಂಡ್ಲಿಲ್ಲ. ನಾನು ಮಗ್ಗನ್ನು ತೊಗೊಳ್ಳೋಣ ಅಂತೇಳಿ ಅದ್ರದ್ದು ರೇಟ್ ನೋಡ್ತಾ ಇದ್ದೆ. ನನಗೆ ಅದು ಸಣ್ಣ ಅಕ್ಷರದಲ್ಲಿ ಬರೆದಿದ್ದಾರೆ. ಮುಂಚೆ ಎಲ್ಲ ಸಣ್ಣ ಸಣ್ಣ ಅಕ್ಷರದಲ್ಲಿ ಬರೆದಿದ್ದು ಕಣ್ಣಿಗೆ ಕಾಣ್ತಾ ಇತ್ತು. ಇವತ್ತು ನಾನು ಒಂದು ಮಗ್ಗಲ್ಲಿ ಬರೆದಿರೋ ರೇಟು ಓದೋಕ್ಕಾಗಲೇ ಇಲ್ಲ ಗೊತ್ತಾ. ನನಗೆ ನಗು ಬರ್ತಾ ಇತ್ತು, ಅಯ್ಯೋ ದೇವ್ರೇ, ಇನ್ನು ಡಾಕ್ಟ್ರ್ ಹತ್ರ ಹೋಗಿ ಕಣ್ಣು ತೋರಿಸ್ಕೊಂಡು ಸ್ಪಾರಿಗೆ ಬರೋದೇ ಸಹಿ ಅಂತ ಅಂದ್ಕೊಂಡೆ ನಾನು. ಇವತ್ತು ಗೊತ್ತಾಯಿತು ನನಗೆ ವಯಸ್ಸಾಗಿದೆ ಅಂತ. ಯಾರಾದರೂ ನೀವು ಕನ್ನಡಕ ಹಾಕ್ತೀರಾ ಅಂತೆಲ್ಲ ಕೇಳಿದಾಗ, ಇಲ್ಲಪ್ಪ ನಂಗೆ ಕಣ್ಣು ಚೆನ್ನಾಗಿ ಕಾಣುತ್ತೆ ಅಂತಿದ್ದೆ. ಇವತ್ತು ಗೊತ್ತಾಯಿತು ನನಗೆ, ಏನು ಒಂದು ಅಕ್ಷರ ಕಾಣಲಿಲ್ಲ ನನಗೆ. ಅಂದರೆ ಬೇರೆದ್ರಲ್ಲೆಲ್ಲ ಕಾಣ್ತಾ ಇತ್ತು ದೊಡ್ಡಕ್ಕೆ ಬರ್ದಿರೋದು, ಆ ಮಗ್ಗಿ ಹಿಂದ್ಗಡೆ ಬರ್ದಿರೋದು ಮುಂಚೆ ಎಷ್ಟು ಚೆನ್ನಾಗಿ ನೋಡಿ ತೊಗೊತಾ ಇದ್ದೆ, ಈ ಸಲ ಹಂಗಾಯಿತು ನನಗೆ. ಹಾಗೆ ಸ್ಪಾರಲ್ಲಿ ಕೂಡ ನಾವು ಏನೂ ತೊಗೊಳ್ಲಿಲ್ಲ. ಹಾಗೆ ಅಲ್ಲಿಂದ ಮತ್ತೆ ನಾವು ಮತ್ತೆಲ್ಲೂ ಹೋಗಲಿಲ್ಲ, ಸೀದಾ ಬಂದ್ವಿ. ಎದುರುಗಡೆನೆ ಹೋಟೆಲ್ ಇತ್ತಲ್ವ, ಅಲ್ಲಿ ಒಂದು ಪ್ಲೇಟ್ ಗೋಲಿ ಬಜೆ ತೊಗೊಂಡ್ವಿ, ಒಂದು ಕಾಫಿ ಒಂದು ಟೀ ಕುಡಿದು. ಹಾಗೆಯೇ ಟ್ರೆಂಡ್ಸ್ ಇತ್ತಲ್ವ, ಇದು ನಂಗೆ ಮರ್ತೇ ಹೋಗಿತ್ತು. ಅಲ್ಲಿಗೂ ಇಲ್ಲಿಗೂ ಏನು ಡಿಫ್ರೆನ್ಸ್ ಇದೆ ಅಂತ ನೋಡೋಣ ಅಂತ ಹೋದ್ವಿ. ಮೋಸ್ಟು ಸೇಮೇ ಇತ್ತು. ಆಮೇಲೆ ಅಲ್ಲಿಂದ ಕೂಡ ನಾವು ಹೊರಟ್ವಿ. ಇದಾಗಿತ್ತು ನಮ್ಮ Shimoga ದ ಶಾಪಿಂಗ್ ವ್ಲಾಗ್. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ನಮ್ಮ ಮನೆಯದೇ ವಿಡಿಯೋ ನೋಡಿ ನೋಡಿ ನಿಮಗೂ ಬೋರ್ ಆಗಿರುತ್ತಲ್ವ, ಹಾಗಾಗಿ ಈ ಸಲ ಹೋಗಿದ್ದನ್ನೆಲ್ಲ ಸ್ವಲ್ಪ ವೀಡಿಯೋನ ಮಾಡಿದೆ. ವಿಡಿಯೋ ಹೇಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ.